ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮಂತ್ರಿಮಂಡಲ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ? ಆಪ್ಷನ್ 1 ವಿಧಾನಸಭೆ ಸ್ಪೀಕರ್, ಆಪ್ಷನ್ 2 ಮುಖ್ಯಮಂತ್ರಿಗಳು, ಆಪ್ಷನ್ 3 ಮುಖ್ಯ ಕಾರ್ಯದರ್ಶಿ, ಆಪ್ಷನ್ 4 ರಾಜ್ಯಪಾಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 ಮುಖ್ಯಮಂತ್ರಿಗಳು. ಪ್ರಶ್ನೆ ಸಂಖ್ಯೆ 2, ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಪ್ಷನ್ 1 ಕೇಂದ್ರ ಸರ್ಕಾರ, ಆಪ್ಷನ್ 2 ರಾಜ್ಯ ಸರ್ಕಾರ, ಆಪ್ಷನ್ 3 ಸುಪ್ರೀಂ ಕೋರ್ಟ್, ಆಪ್ಷನ್ 4 high court. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3 ಸುಪ್ರೀಂ ಕೋರ್ಟ್. ಪ್ರಶ್ನೆ ಸಂಖ್ಯೆ 3, ರಾಷ್ಟ್ರಪತಿಯವರು ಲೋಕಸಭೆಯನ್ನು ಯಾರ ಶಿಫಾರಸಿನ ಮೇರೆಗೆ ವಿಸರ್ಜಿಸಬಹುದು? ಆಪ್ಷನ್ 1 ಲೋಕಸಭೆ, ಆಪ್ಷನ್ 2 ರಾಜ್ಯಸಭೆ, ಆಪ್ಷನ್ 3 ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಆಪ್ಷನ್ 4 ಮುಖ್ಯಮಂತ್ರಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 4 ಮುಖ್ಯಮಂತ್ರಿಗಳು. ಪ್ರಶ್ನೆ ಸಂಖ್ಯೆ 4, ಜಗತ್ತಿನ ಪ್ರಥಮ ಲಿಖಿತ ಸಂವಿಧಾನ ಯಾವ ದೇಶಕ್ಕೆ ಸೇರಿತು? ಆಪ್ಷನ್ 1 ಅಮೆರಿಕ, ಆಪ್ಷನ್ 2 ಇಟಲಿ, ಆಪ್ಷನ್ 3 ಭಾರತ, ಆಪ್ಷನ್ 4 ಜರ್ಮನಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 ಅಮೆರಿಕ. ಪ್ರಶ್ನೆ ಸಂಖ್ಯೆ 5, ಭಾರತದ ಉಪರಾಷ್ಟ್ರಪತಿಯವರು ಯಾರಿಂದ ಆರಿಸಲ್ಪಡುತ್ತಾರೆ? ಆಪ್ಷನ್ 1 ರಾಷ್ಟ್ರಪತಿ, ಆಪ್ಷನ್ 2 ಲೋಕಸಭೆ, ಆಪ್ಷನ್ 3 ರಾಜ್ಯಸಭೆ, ಆಪ್ಷನ್ 4 ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು. ಪ್ರಶ್ನೆ ಸಂಖ್ಯೆ 6, ಈ ಕೆಳಗಿನ ಯಾವ ಹಕ್ಕು ಮೂಲಭೂತ ಹಕ್ಕಾಗಿ ಇರುವುದಿಲ್ಲ? ಆಪ್ಷನ್ 1 ನೌಕರಿ ಹಕ್ಕು, ಆಪ್ಷನ್ 2 ಸಮಾನತೆಯ ಹಕ್ಕು, ಆಪ್ಷನ್ 3 ಶೋಷಣೆ ವಿರುದ್ಧ ಹಕ್ಕು, ಆಪ್ಷನ್ 4 ಸ್ವಾತಂತ್ರ್ಯದ ಹಕ್ಕು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 ನೌಕರಿ ಹಕ್ಕು. ಪ್ರಶ್ನೆ ಸಂಖ್ಯೆ 7, ಯಾರು ರಾಜ್ಯಸಭೆಯ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸುತ್ತಾರೆ? ಆಪ್ಷನ್ 1 ಪ್ರಧಾನಮಂತ್ರಿ, ಆಪ್ಷನ್ 2 ಉಪರಾಷ್ಟ್ರಪತಿ, ಆಪ್ಷನ್ 3 ರಾಷ್ಟ್ರಪತಿ, ಆಪ್ಷನ್ 4 ಸ್ಪೀಕರ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2, ಉಪರಾಷ್ಟ್ರಪತಿ. ಪ್ರಶ್ನೆ ಸಂಖ್ಯೆ 8. ಭಾರತದ ಆರ್ಥಿಕ ಭದ್ರತೆಗೆ ಗಂಡಾಂತರ ಒದಗಿದಾಗ ರಾಷ್ಟ್ರಪತಿಯವರು ಈ ಅನುಚ್ಛೇದನದ ಅನ್ವಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು. ಆಪ್ಷನ್ 1, ಆರ್ಟಿಕಲ್ 352. ಆಪ್ಷನ್ 2, ಆರ್ಟಿಕಲ್ 362. ಆಪ್ಷನ್ 3, ಆರ್ಟಿಕಲ್ 360. ಆಪ್ಷನ್ 4, ಆರ್ಟಿಕಲ್ 350. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3, ಆರ್ಟಿಕಲ್ 360. ಪ್ರಶ್ನೆ ಸಂಖ್ಯೆ 9. ಸಮಾಧಾನ ನೀಡುವ ರಾಷ್ಟ್ರಪತಿಯ ಅಧಿಕಾರವನ್ನು ಸಂವಿಧಾನದ ಯಾವ ಅನುಚ್ಛೇದ ಒಳಗೊಂಡಿದೆ? ಆಪ್ಷನ್ 1, ಅನುಚ್ಛೇದ 72. ಆಪ್ಷನ್ 2, ಅನುಚ್ಛೇದ 73. ಆಪ್ಷನ್ 3, ಅನುಚ್ಛೇದ 76. ಆಪ್ಷನ್ 4, ಅನುಚ್ಛೇದ 75. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ಅನುಚ್ಛೇದ 72. ಪ್ರಶ್ನೆ ಸಂಖ್ಯೆ 10. ಭಾರತದ ಅಟಾರ್ನಿ ಜನರಲ್ ಅವರನ್ನು ಯಾರು ನೇಮಕ ಮಾಡುತ್ತಾರೆ? ಆಪ್ಷನ್ 1, ಭಾರತದ ಮುಖ್ಯ ನ್ಯಾಯಾಧೀಶರು. ಆಪ್ಷನ್ 2, ರಾಷ್ಟ್ರಪತಿಗಳು. ಆಪ್ಷನ್ 3, ಉಪರಾಷ್ಟ್ರಪತಿಗಳು. ಆಪ್ಷನ್ 4, ಪ್ರಧಾನಮಂತ್ರಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2, ರಾಷ್ಟ್ರಪತಿಗಳು. ಪ್ರಶ್ನೆ ಸಂಖ್ಯೆ 11. ಕೆಳಗಿನವುಗಳಲ್ಲಿ ಯಾವುದು ಅಖಿಲ ಭಾರತೀಯ ಸೇವೆ ಅಲ್ಲ? ಆಪ್ಷನ್ 1, ಭಾರತೀಯ ವಿದೇಶಿ ಸೇವೆ. ಆಪ್ಷನ್ 2, ಭಾರತೀಯ ನಾಗರಿಕ ಸೇವೆ. ಆಪ್ಷನ್ 3, ಭಾರತೀಯ ಪೊಲೀಸ್ ಸೇವೆ. ಆಪ್ಷನ್ 4, ಭಾರತೀಯ ಲೋಕಲ್ ಸೇವೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ಭಾರತೀಯ ವಿದೇಶಿ ಸೇವೆ. ಪ್ರಶ್ನೆ ಸಂಖ್ಯೆ 12. ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನವನ್ನು ಬೋಧಿಸುವವರು ಯಾರು? ಆಪ್ಷನ್ 1, ಭಾರತೀಯ ಮುಖ್ಯ ನ್ಯಾಯಾಧೀಶರು. ಆಪ್ಷನ್ 2, ಪ್ರಧಾನಮಂತ್ರಿಗಳು. ಆಪ್ಷನ್ 3, ಉಪರಾಷ್ಟ್ರಪತಿಗಳು. ಆಪ್ಷನ್ 4, ರಾಷ್ಟ್ರಪತಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ಭಾರತೀಯ ಮುಖ್ಯ ನ್ಯಾಯಾಧೀಶರು. ಪ್ರಶ್ನೆ ಸಂಖ್ಯೆ 13. ಭಾರತೀಯ ಸಂವಿಧಾನದ ಪ್ರಸ್ತಾವನೆಗೆ 1976ರಲ್ಲಿ ಕೆಳಗಿನ ಯಾವ ಲಕ್ಷಣಗಳನ್ನು ಸೇರಿಸಲಾಯಿತು? ಆಪ್ಷನ್ 1, ಪ್ರಜಾಪ್ರಭುತ್ವ. ಆಪ್ಷನ್ 2, ಸಾರ್ವಭೌಮ. ಆಪ್ಷನ್ 3, ಜಾತ್ಯತೀತ. ಆಪ್ಷನ್ 4, ಗಣರಾಜ್ಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3, ಜಾತ್ಯತೀತ. ಪ್ರಶ್ನೆ ಸಂಖ್ಯೆ 14. ಸಂವಿಧಾನದ 9ನೇ ಅಧಿಸೂಚಿ ಇದಕ್ಕೆ ಸಂಬಂಧಿಸಿದೆ. ಆಪ್ಷನ್ 1, ಭೂ ಸುಧಾರಣೆ. ಆಪ್ಷನ್ 2, ಪಂಚಾಯತ್ ರಾಜ್. ಆಪ್ಷನ್ 3, ರಾಜಕೀಯ. ಆಪ್ಷನ್ 4, ಭಾಷೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ಭೂ ಸುಧಾರಣೆ.